ತುಂಬಾ ಹೃದಯ ಧನ್ಯವಾದಗಳು ಯಾರ್ಯಾರು ಬಂದ್ರೆ ನಮ್ಮ ಮನೆ ಹತ್ರ ಡ್ರಶ್ ಮಾಡಕ್ಕೆ ಅವ್ರಿಗೂ ತುಂಬಾ ಹೃದಯ ಧನ್ಯವಾದಗಳು ಮಾಧ್ಯಮದೂ ತುಂಬಾ ಹೃದಯ ಧನ್ಯವಾದಗಳು ಪಾಪ ನನ್ನಿಂದ ನಮ್ಮ ಮನೆ ಹಚ್ಚಿ ಏನೋ ಪ್ರಾಬ್ಲಮ್ ಆಗಿದೆ ಅಂತ ನಾನೇ ಎಲ್ಲರೂ ಪರವಾಗಿಲ್ಲ ಪರವಾಗಿ ಏನಿಲ್ಲ ಅಲ್ಲೇ ಸೆಟಲ್ಲಿ ಶೂಟಿಂಗ್ ನಡೀತಾ ಇತ್ತು ವಿಷಯ ರಚಿತಾರಾಮ್ ಅವ್ರದ್ದು ಹುಟ್ಟುಹಬ್ಬ ಅಂತ ಸೊ ಅಲ್ಲೇ ನಾವೆಲ್ಲ ಸೇರ್ಕೊಂಡು ಕಟ್ ಮಾಡ್ತೀವಿ

ಈ ವರ್ಷನೇ ಬರ್ತೀನಿ ಕಮೆಂಟ್ ಏನಿಲ್ಲಮ್ಮೆ

ನನಗೂ ಗೊತ್ತಿಲ್ಲ ವಿಷಯ ನಾನು ನಮ್ಮ ಫೋನ್ ಮಾಡಬೇಕು ಏನು ಏನಿದು ವಿಚಾರ ಪ್ರಾಬ್ಲಮ್ ಆಗಿದೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ನಾವು ಪರ್ಮಿಷನ್ ತಗೊಳ್ಳಿಲ್ಲ ಅಂತ ಫೋನ್ ಮಾಡಿದೆ ಏನು ಮಾಡಬೇಕಾಗಿತ್ತಲ್ಲ ಪರ್ಮಿಷನ್ ನಿಮಿಷದಲ್ಲ ತಗೊಂಡಿಲ್ಲ ಏನಾಗಿತ್ತು ಆವಾಗ ಪ್ರಿಂಟ್ಔಟ್ ಆಗಲಿ ಫೋನಲ್ಲಿ ಇದ್ದಿಲ್ಲ ಅವರೇ ಪರ್ಮಿಷನ್ ತಗೊಳ್ಳಿಲ್ಲ ಅಂತ ಹೇಳಿ ಆಮೇಲೆ

ಒಂದು ಅದು ಆಗೋಯ್ತು ಈಗ ಏನಾಗುತ್ತೆ ಗೊತ್ತಾ ಡ್ರೋನ್ ಆಗಲಿ ಏನಾಗಲಿ ಅವನು ಕರ್ತವ್ಯ ಅದು ಅವ್ನು ನೋಡ್ಕೊಬೇಕು ಆಗೋಯ್ತು ನಾನು ಅವಾಗ ಅವ್ನಿಗೆ ಹೇಳಿದೆ ನೋಡಪ್ಪ ತಲೆ ಕೆಡಿಸ್ಕೊಂಡ್ಬೇಡ ನಾನು ಜವಾಬ್ದಾರಿ ಈ ಸಿನಿಮಾಗೆ ನೀವು ಹೆಂಗೆ ಪೇಮೆಂಟ್ ತಗೊಂಡು ನಾನು ಆಗಿನೇ ಪೇಮೆಂಟ್ ತೊಗೊಂಡು ಕೆಲಸ ಮಾಡ್ತಾ ನಾನು ಇನ್ನೊಂದು ರಿಕ್ವೆಸ್ಟ್ ಮಾಡ್ತೀನಿ ನೀವು ಏನಂತ ಕೊಡಬೇಕು ಅಂತ ಹೇಳಿದೆ ಆಮೇಲೆ ಪ್ರೊಡಕ್ಷನ್ ಮಾಡಿ